ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಬನದ ಹುಣ್ಣಿಮೆಯ ಒಂದು ಪುಣ್ಯಮಯವಾದಂತಹ ಸಂದರ್ಭದಲ್ಲಿ ಆ ಬನದ ಹುಣ್ಣಿಮೆ ಅಂತ ಯಾಕೆ ಹೆಸರು ಬಂತು ಅಂತಕ್ಕಂಥ ಒಂದು ಪೂರ್ವ ಇತಿಹಾಸವನ್ನು ನಾವು ನೀವೆಲ್ಲರೂ ಇಂದು ಶ್ರವಣ ಮಾಡೋಣ. ಬನದ ಹುಣ್ಣಿಮೆ ಈ ಒಂದು ಶುಭ ದಿನ ಬನಶಂಕರಿ ದೇವಿ, ಶಾಕಾಂಬರಿ ಅಂತ ಹೇಳಿಯೂ ಸಹಿತ ಕರೀತಾರ. ಆ ಬನಶಂಕರಿ ದೇವಿ ಆಗಲಿ ಶಾಕಾಂಬರಿ ದೇವಿ ಅಂತ ಹೇಳಿ ಕರೆಸಿಕೊಳ್ತಕ್ಕಂಥ ಆ ಜಗನ್ಮಾತೆ ಪಾರ್ವತಿಯ ಅಪರ ಅವತಾರವಾಗಿರ್ತಕ್ಕಂಥ ಆ ಬನಶಂಕರಿ ದೇವಿ ಈ ದಿನ ಅತ್ಯಂತ ಬಲಿಷ್ಠನಾಗಿರ್ತಕ್ಕಂಥ ದುರಾಚಾರಿಯಾಗಿರ್ತಕ್ಕಂತಹ ರಾಕ್ಷಸ ದುರ್ಗಮಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಲೋಕದೊಳಗ ಅತ್ಯಂತ ಉಪಟಳವನ್ನು ಕೊಡ್ತಾ ಇದ್ದ, ಅನೇಕ ತೊಂದರೆಗಳನ್ನು ಪೀಡೆಯನ್ನು ಮಾಡ್ತಾ ಇದ್ದ, ಜನರಿಗೆ ಬದುಕಲಿಕ್ಕೆ ಅವರ ಬದುಕುವ ಹಕ್ಕನ್ನು ಕಸಿದುಕೊಂಡಿದ್ದ ಆ ಯಾವ ರಾಕ್ಷಸನಾಗಿರ್ತಕ್ಕಂಥ ದುರ್ಗಮಾಸುರ ಅಂತಕ್ಕಂಥವು. ಅವನ ಒಂದು ಉಪಟಳವನ್ನು ತಾಳಲಾರ್ದ ದೇವಾನುದೇವತೆಗಳೆಲ್ಲ ಚಿಂತಾಕ್ರಾಂತರಾಗಿರುವಂಥ ಸಂದರ್ಭದೊಳಗ ಯಜ್ಞಕುಂಡದಿಂದ ಆ ಜಗನ್ಮಾತೆ ರಾಜರಾಜೇಶ್ವರಿ, ಆ ಪಾರ್ವತಿಯ ಅಪರ ಅವತಾರವಾಗಿರ್ತಕ್ಕಂಥ ಆ ಬನಶಂಕರಿ ದೇವಿ ಉದ್ಭವ ಆಗ್ತಾಳೆ. ಉದ್ಭವ ಆಗಿ ಆ ದುರ್ಗಮಾಸುರ ಅಂತಕ್ಕಂಥ ರಾಕ್ಷಸನ ಜೊತೆ ಘನಘೋರವಾದಂತಹ ಯುದ್ಧವನ್ನು ಮಾಡ್ತಾಳ. ಯುದ್ಧವನ್ನು ಮಾಡಿ ಕೊನೆಗೆ ಆ ದುರ್ಗಮಾಸುರ ಅಂತಕ್ಕಂಥ ರಾಕ್ಷಸನನ್ನ ಕೊಂದು ತಾನು ಆ ಜಗತ್ತಿನಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ನೆಲೆ ನಿಲ್ತಾಳೆ. ಆ ನೆಲೆ ನಿಂತಹ ಒಂದು ಸುಕ್ಷೇತ್ರವೇ ಇವತ್ತಿನ ಕರ್ನಾಟಕದ ಬಾದಾಮಿಯ ಹತ್ತಿರ ಇರ್ತಕ್ಕಂಥ ಬನಶಂಕರಿ ಮಾತೆಯ ಒಂದು ಪುಣ್ಯಕ್ಷೇತ್ರ. ಈ ಬನಶಂಕರಿಯ ಒಂದು ದೇವಸ್ಥಾನಗಳು ಭಾರತದಾದ್ಯಂತವೂ ಸಹಿತ ನಮ್ಗೆ ಕಾಣಬರ್ತಾವು. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದ ಬಾದಾಮಿ ಮತ್ತು ಬೆಂಗಳೂರಿನಲ್ಲಿ ಮತ್ತು ಮಹಾರಾಷ್ಟ್ರದ ನಾಗೇವಾಡಿ ಮತ್ತು ಪುಣೆ, ಹೀಗೆ ಅನೇಕ ಸ್ಥಳಗಳಲ್ಲಿ ಆ ಜಗನ್ಮಾತೆ ಬನದ ಶಂಕರಿಯ ಒಂದು ಮಂದಿರಗಳು ನಮಗೆ ನೋಡಲಿಕ್ಕೆ ಸಿಗ್ತಾವೆ. ಯಾಕೆ ಈ ಬನದ ಶಂಕರಿ ಅಥವಾ ಶಾಕಾಂಬರಿ ಅಂತಕ್ಕಂಥ ಹೆಸರು ಬಂತು ಅಂತಂದ್ರೆ, ಆ ಜಗನ್ಮಾತೆ ರಾಕ್ಷಸನನ್ನ ಸಂಹಾರ ಮಾಡಿದಂಥ ಸಂದರ್ಭದೊಳಗ ಆ ಒಂದು ಸಮಯದೊಳಗ ಎಲ್ಲೆಲ್ಲಿಯೂ ಸಹಿತ ಬರಗಾಲ ತಾಂಡವ ಆಡ್ತಾ ಇತ್ತು. ಆ ಬರಗಾಲದೊಳಗ ಜನರು ಹೊಟ್ಟಿಗೆ ಕೂಳು ಸಿಗಲಾರ್ದ, ಹೊಟ್ಟಿಗೆ ಆಹಾರ ಸಿಗಲಾರ್ದ ಸಾವನ್ನಪ್ಪುವಂಥ ಸಂದರ್ಭದೊಳಗ ಆ ಜಗನ್ಮಾತೆ ಕರುಣಾಮಯಿಯಾಗಿರ್ತಕ್ಕಂಥ ಆ ಜಗನ್ಮಾತೆ ಏನು ಮಾಡಿಲ್ಲ ಅಂತಂದ್ರೆ, ತನ್ನ ಒಂದು ದಿವ್ಯ ಶಕ್ತಿಯಿಂದ ತರಕಾರಿಯನ್ನು ತೆಗೆದುಕೊಂಡು ಬಂದು ಶಾಖ ಶಾಕಾಹಾರಿ ಅಂತಂದ್ರೆ ತರಕಾರಿಯನ್ನು ತೆಗೆದುಕೊಂಡು ಬಂದು ನೀವು ಇದನ್ನು ತಿಂದು ನೀವು ಬದುಕ್ರಿ, ಮುಂದೆ ಮಳೆ ಬೆಳೆ ಚೆನ್ನಾಗಿ ಆಗ್ತತೆ ಅಂತಕ್ಕಂಥ ಒಂದು ಮಾತನ್ನು ಅಭಯವನ್ನು ಕೊಟ್ಟು ತಾನು ಆ ಒಂದು ದಿವ್ಯ ಶಕ್ತಿಯಿಂದ ಎಲ್ಲ ಒಂದು ಆ ಸಾವನ್ನಪ್ಪುವಂಥ ಜನರಿಗೆ, ಬರಗಾಲದಿಂದ ಸಾವನ್ನಪ್ಪತಕ್ಕಂಥ ಜನರಿಗೆ ಆ ಶಾಕಾಹಾರವನ್ನು ತಂದು ಕೊಟ್ಟಿದ್ದಕ್ಕೆ ಅವರೆಲ್ಲರೂ ಏನು ಮಾಡಿದ್ರು ಅಂತಂದ್ರೆ ಶಾಕಾಂಬರಿ ಅಂತ ಹೇಳಿ ಕರೆದ್ರು. ಇನ್ನು ಆ ಎಲ್ಲ ಒಂದು ಬಡವರ ಒಂದು ಸಮಸ್ಯೆಯನ್ನು ದೂರ ಮಾಡಿದ್ದಕ್ಕೆ ಬನದ ಶಂಕರಿಯಾಗಿ ಬಾದಾಮಿಯ ಒಂದು ಕ್ಷೇತ್ರದೊಳಗ ನೆಲೆ ನಿಂತು ಇಂದಿಗೂ ಸಹಿತ ತ್ರಿಕಾಲವೂ ಪೂಜೆಯನ್ನು ಸ್ವೀಕರಿಸಿ ನಂಬಿ ಬಂದ ಭಕ್ತರಿಗೆ ಇಂಬನ್ನು ಕೊಟ್ಟು ಅವರ ಕಷ್ಟವನ್ನು ಕಳೆಯತಕ್ಕಂಥ ಆ ಜಗನ್ಮಾತೆ, ಸಿಂಹವನ್ನು ಏರಿ ನಿಂತಹ ಆ ಜಗನ್ಮಾತೆ ಇಂದಿಗೂ ಸಹಿತ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಮಾಡಲಿಕ್ಕೆ ನಿಂತಹ ತಾಯಿಯಾಗಿದ್ದಾಳೆ. ಈ ಒಂದು ಬನದ ಹುಣ್ಣಿಮೆಯ ಒಂದು ವಿಶೇಷ ಸಂದರ್ಭದೊಳಗ 7 ದಿನಗಳಿಂದ ಆ ಜಗನ್ಮಾತೆ ಬನದ ಶಂಕರಿಯನ್ನ ಪೂಜೆ ಮಾಡ್ತಾರ. 108 ರೀತಿಯ ತರಕಾರಿಗಳನ್ನ ಆ ಜಗನ್ಮಾತೆಗೆ ಅರ್ಪಣೆ ಮಾಡಿ ಆ ತಾಯಿಯ ಒಂದು ಋಣವನ್ನ, ತಾಯಿಯ ಒಂದು ಮಾಡಿದಂಥ ಒಂದು ಆ ಉಪಕಾರವನ್ನ ಸ್ಮರಣೆ ಮಾಡುವ ಒಂದು ನೆನಪಿಗೋಸ್ಕರವಾಗಿ 108 ರೀತಿಯ ತರಕಾರಿಗಳನ್ನ ಆ ದೇವಿಗೆ ಸಮರ್ಪಣೆಯನ್ನ ಮಾಡಿ ಆ ಜಗನ್ಮಾತೆಯ ಒಂದು ಪೂಜೆಯನ್ನ, ವಿಶೇಷವಾದಂತಹ ಪೂಜೆಯನ್ನ ಮಾಡುವಂತಹ ಸಂಪ್ರದಾಯ ಅಂದಿನಿಂದ ಇಂದಿಗೂ ಸಹಿತ ನಡೆದುಕೊಂಡು ಬಂದದ್ದಾಗೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಜಗನ್ಮಾತೆ ಬನದ ಶಂಕರಿ ಆ ಒಂದು ಮಹಾಲಕ್ಷ್ಮಿಯ, ಆ ಪಾರ್ವತಿಯ ಒಂದು ಅಪರ ಅವತಾರ. ಆದ್ದರಿಂದ ಯಾರು ಆ ತಾಯಿಯನ್ನು ನಂಬಿ ಸೇವೆಯನ್ನು ಮಾಡ್ತಾರಲ್ಲ ಅವರಿಗೆ ಸಂಪತ್ತು, ಐಶ್ವರ್ಯ ಎಲ್ಲವೂ ಸಹಿತ ಪ್ರಾಪ್ತಿಯಾಗ್ತೈತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.